ಮೊಹಮ್ಮದ್ ದೀಪಕ್ ವಿವಾದದ ಬೆನ್ನಲ್ಲೇ ಜಿಮ್ ಸದಸ್ಯತ್ವ ಪಡೆದ ಸುಪ್ರೀಂ ಕೋರ್ಟ್ನ 15 ಮಂದಿ ಹಿರಿಯ ವಕೀಲರು. 150ರಿಂದ 15ಕ್ಕೆ ಕುಸಿದಿದ್ದ ದೀಪಕ್ ಅವರ ಜಿಮ್ ಸದಸ್ಯತ್ವ. ತಲಾ ₹10,000 ನೀಡಿ ವಾರ್ಷಿಕ ಜಿಮ್ ಸದಸ್ಯತ್ವಗಳನ್ನು ಪಡೆದು ದೀಪಕ್ ಅವರಿಗೆ ಬೆಂಬಲ ಸೂಚಿಸಿದ ವಕೀಲರು. ಉತ್ತರಾಖಂಡದ ಕೋಟ್ದ್ವಾರದಲ್ಲಿ ಕೋಮು ಉದ್ವಿಗ್ನತೆಯ ಹಿನ್ನೆಲೆಯಲ್ಲಿ ಸದಸ್ಯತ್ವ ತೀವ್ರ ಕುಸಿತ ಕಂಡಿರುವ ಜಿಮ್ ಮಾಲೀಕ ದೀಪಕ್ ಕುಮಾರ್ ಅವರಿಗೆ ಸುಪ್ರೀಂ ಕೋರ್ಟ್ನ ವಕೀಲರಿಂದ ಬೆಂಬಲ ವ್ಯಕ್ತವಾಗಿದೆ. ಮೊಹಮ್ಮದ್ ದೀಪಕ್ ಅಂತ ಪರಿಚಿತರಾಗಿರುವ ದೀಪಕ್ ಅವರು ನಡೆಸುತ್ತಿರುವ ಹಲ್ಕ್ ಜಿಮ್ನಲ್ಲಿ ಸದಸ್ಯತ್ವಗಳ ಸಂಖ್ಯೆ 150ರಿಂದ ಕೇವಲ 15ಕ್ಕೆ ಇಳಿದಿದ್ದು, ಅದು ದೀಪಕ್ ಅವರ ಜೀವನೋಪಾಯದ ಮೇಲೆ ಗಂಭೀರ ಪರಿಣಾಮ ಬೀರಿದೆ. ಜನವರಿ 26ರಂದು ಪಾರ್ಕಿನ್ಸನ್ ಕಾಯಿಲೆಯಿಂದ ಬಳಲ್ತಾ ಇದ್ದ 70 ವರ್ಷದ ಮುಸ್ಲಿಂ ಅಂಗಡಿ ಮಾಲೀಕರಿಗೆ ಸಂಘ ಪರಿವಾರದ ಕಾರ್ಯಕರ್ತರು ಕಿರುಕುಳ ನೀಡ್ತಾ ಇದ್ದ ಸಂದರ್ಭ ದೀಪಕ್ ಮಧ್ಯಪ್ರವೇಶಿಸಿದ್ದ ಘಟನೆಗೆ ಸಂಬಂಧಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಈ ವೇಳೆ ತಮ್ಮ ಹೆಸರನ್ನ ಮೊಹಮ್ಮದ್ ದೀಪಕ್ ಅಂತ ಹೇಳಿದ ಅವರು ಕೆಲವರಿಂದ ಮೆಚ್ಚುಗೆಗೂ ಮತ್ತು ಕೆಲವರಿಂದ ಟೀಕೆಗೂ ಗುರಿಯಾಗಿದ್ರು. ಜನವರಿ 31ರಂದು ಬಜರಂಗ್ ದಳದ ಕೆಲವು ಸದಸ್ಯರು ಜಿಮ್ ಎದುರು ಜಮಾಯಿಸಿದಾಗ ಪೊಲೀಸರು ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನ ನಿಯಂತ್ರಿಸಿದ್ರು. ಘಟನೆಯ ನಂತರ ಜಿಮ್ಗೆ ಬರ್ತಿದ್ದ ಸದಸ್ಯರ ಸಂಖ್ಯೆ ಹಠಾತ್ ಕುಸಿದಿದ್ದು, ತಿಂಗಳಿಗೆ ಸುಮಾರು 40,000 ಬಾಡಿಗೆ ಹಾಗೂ ಮನೆ ಸಾಲ ಮರುಪಾವತಿ ಜವಾಬ್ದಾರಿ ಹೊತ್ತ ದೀಪಕ್ ಅವರಿಗೆ ಆರ್ಥಿಕ ಒತ್ತಡ ತಂದಿದೆ. ಸರಿಯಾದ ಕೆಲಸ ಮಾಡಿದಾಗ ಎಲ್ಲರೂ ಚಪ್ಪಾಳೆ ತಟ್ಟೋದಿಲ್ಲ, ಪ್ರಾಮಾಣಿಕತೆಗೆ ಬೆಲೆ ಕೊಡಬೇಕಾಗತ್ತೆ ಅಂತ ದೀಪಕ್ ಪ್ರತಿಕ್ರಿಯಿಸಿದ್ರು. ಈ ನಡುವೆ ಸುಪ್ರೀಂ ಕೋರ್ಟ್ನ ಸುಮಾರು 15 ಮಂದಿ ಹಿರಿಯ ವಕೀಲರು ತಲಾ ₹10,000 ನೀಡಿ ವಾರ್ಷಿಕ ಜಿಮ್ ಸದಸ್ಯತ್ವಗಳನ್ನು ಪಡೆದು ದೀಪಕ್ ಅವರಿಗೆ ಬೆಂಬಲ ಸೂಚಿಸಿದ್ದಾರೆ. ದೀಪಕ್ ನಗದು ದೇಣಿಗೆ ಸ್ವೀಕರಿಸಲು ನಿರಾಕರಿಸಿದ ಹಿನ್ನೆಲೆಯಲ್ಲಿ ಶುಲ್ಕವನ್ನ ಭರಿಸಲಾಗದ ಸ್ಥಳೀಯ ಯುವಕರಿಗೆ ಸದಸ್ಯತ್ವಗಳನ್ನು ಪ್ರಾಯೋಜಿಸುವ ಮೂಲಕ ನೆರವು ನೀಡುವ ಕ್ರಮವನ್ನು ಕೈಗೊಂಡಿದ್ದಾರೆ. ಸದಸ್ಯತ್ವ ಕಾರ್ಡ್ಗಳಲ್ಲಿ ಪಾವತಿದಾರರ ಹೆಸರು ಉಲ್ಲೇಖಿಸುವ ವ್ಯವಸ್ಥೆ ಮಾಡಲಾಗಿದೆ. ಇದರ ಜೊತೆಗೆ ಉಚಿತ ಕಾನೂನು ಸಹಾಯವನ್ನು ವಕೀಲರು ಘೋಷಿಸಿದ್ದು, 20ಕ್ಕೂ ಹೆಚ್ಚು ವಕೀಲರು ಇದಕ್ಕೆ ಕೈಜೋಡಿಸಿದ್ದಾರೆ. ಹಲವು ಸಾರ್ವಜನಿಕ ವ್ಯಕ್ತಿಗಳು ಮತ್ತು ಸಾಮಾಜಿಕ ಜಾಲತಾಣ ಬಳಕೆದಾರರು ಸದಸ್ಯತ್ವಗಳನ್ನು ಖರೀದಿ ಮಾಡುವ ಮೂಲಕ ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.